ಮಗು, ತ್ಯಾಗದಿಂದ ನಿನಗೆ ಸಿಗುವುದು ನೆಮ್ಮದಿ. ಉದ್ವೇಗಕ್ಕೊಳಗಾಗದೆ ಪ್ರತಿಯೊಂದನ್ನು ಸಮಾಧಾನವಾಗಿ ಸ್ವೀಕರಿಸಿ ಎದುರಿಸಿದಾಗ ಎಲ್ಲವೂ ಶಾಂತ ಕಂದ. ನಿನ್ನ ಮನಸ್ಸನ್ನು ನನ್ನಲ್ಲಿ ನೆಲೆಗೊಳಿಸಿದಾಗ ಮಾತ್ರ ಅಂತಹ ಶಾಂತಿ ಸಿಗಲು ನಿನಗೆ ಸಾಧ್ಯ. ದುಃಖ, ನಕಾರಾತ್ಮಕತೆಯ ಬಗ್ಗೆ ನೀನು ಚಿಂತಿಸದೆ ಅದರಿಂದ ನೀನು ಸ್ವಲ್ಪ ದೂರವಾಗಿ ಉಳಿಯುವುದೇ ಒಳ್ಳೆಯದು ಕಂದ. ಶಾಂತಿ, ನೆಮ್ಮದಿ, ಸಂತೋಷ, ಸಕಾರಾತ್ಮಕವಾಗಿರುವ ಆತ್ಮಸ್ಥೈರ್ಯ, ಧೈರ್ಯದ ಬಗ್ಗೆಯೇ ಅದರ ಪ್ರಕಾರವೇ ನೀನು ಜೀವಿಸುತ್ತೀಯ ಮಗು. ನಿನ್ನ ಮನಸ್ಸು ಹೆಚ್ಚಾಗಿ ಯಾವುದರ ಬಗ್ಗೆ ಧ್ಯಾನಕ್ಕೊಳಗಾಗುತ್ತದೆಯೋ ಅದೇ ಸಕ್ರಿಯವಾಗಿ ನಿನಗೆ ಸಿಗುತ್ತದೆ ಮಗು. ಮಗು, ಕತ್ತಲನ್ನು ಬೆಳಕಾಗಿಸಿಕೊಂಡು ನಡೆಯಬೇಕೇ ವಿನಃ ಕತ್ತಲು ನಾಶವಾಗುವುದು ಎಂದು ಕಾಯುತ್ತಾ ಕೂರುವುದಲ್ಲ ಕಂದ. ಕತ್ತಲು ಎಂದಿಗೂ ನಾಶವಾಗುವುದಿಲ್ಲ. ಆ ಕತ್ತಲಿನಲ್ಲೇ ಬೆಳಕು ಹುಡುಕುವ ಆತ್ಮವಿಶ್ವಾಸ, ಧೈರ್ಯ ನಿನಗಿರಬೇಕಷ್ಟೇ ಕಂದ. ಆಗ ಎಲ್ಲವೂ ನಿನ್ನ ಸಾಧನೆಯಾಗಿ ಬದಲಾಗುತ್ತದೆ. ನನ್ನಲ್ಲಿ ವಿಶ್ವಾಸವಿಟ್ಟು ನಡೆಯುತ್ತಿದ್ದೀಯಾ ಎಂದರೆ ಖಂಡಿತ ನನ್ನ ಸಹಾಯ, ಆಶ್ರಯ, ರಕ್ಷಣೆ ನಿನ್ನ ಜೊತೆಗೆ ಇದ್ದೇ ಇರುತ್ತದೆ ಮಗು. ನನ್ನನ್ನು ನಂಬಿದ ಮಕ್ಕಳ ಕೈಯನ್ನು ನಾನೆಂದಿಗೂ ಬಿಡಲಾರೆ. ಇದೂ ಕೂಡ ನನ್ನ ಭರವಸೆಯಲ್ಲಿ ಒಂದಾಗಿದೆ ಮಗು. ಮಗು, ಕೋಪ ನಿನ್ನ ದೊಡ್ಡ ಶಕ್ತಿ ಕಂದ. ಈ ಕೋಪವನ್ನು ಅತಿಯಾದ ರೀತಿಯಲ್ಲಿ ನೀನು ವ್ಯಕ್ತಪಡಿಸಿದರೆ ನಿನ್ನ ಮನಸ್ಸಿನ ಸ್ಥಿರತೆ ಕಳೆದುಕೊಳ್ಳುತ್ತೀಯ. ಕೋಪದಲ್ಲಿ ನೀನು ಏನು ಮಾಡುತ್ತಿರುವೆ, ಹೇಳುತ್ತಿರುವೆ ಎನ್ನುವ ಧ್ಯಾನ ನಿನಗೆ ಇರುವುದಿಲ್ಲ, ಜ್ಞಾನ ನಿನಗೆ ಇರುವುದಿಲ್ಲ. ಸಮಯ ಮೀರಿದ ಮೇಲೆ ಅದನ್ನು ಸರಿಪಡಿಸಿಕೊಳ್ಳಲು ಅವಕಾಶವೂ ಇರುವುದಿಲ್ಲ ಕಂದ. ಹಾಗಾಗಿ ಕೋಪ ನಿನ್ನ ನಿಯಂತ್ರಣದಲ್ಲಿರಬೇಕೇ ಹೊರತು ಅದರ ನಿಯಂತ್ರಣಕ್ಕೆ ನೀನೆಂದಿಗೂ ಸಿಲುಕಬೇಡ. ನೀನು ಯಾರ ಮೇಲೂ ಯಾವ ಸೇಡಿನ ಭಾವನೆಯನ್ನು ಹೊಂದಬೇಡ. ಹಾಗೆ ಸೇಡನ್ನು ತೀರಿಸಿಕೊಳ್ಳಲು ಪ್ರಯತ್ನಿಸಲೂ ಬೇಡ. ಮಾಡುವುದಾದರೆ ಒಂದೇ ಒಂದು ಕೆಲಸ ಮಾಡು. ಶಾಂತವಾಗಿ ತಾಳ್ಮೆಯಿಂದ ನನ್ನ ನಾಮಸ್ಮರಣೆ ಮಾಡು. ಒಳ್ಳೆಯ ಉದ್ದೇಶದೊಂದಿಗೆ ಒಳ್ಳೆಯ ಕರ್ಮ ಮಾಡು. ನಿನ್ನ ಕೆಲಸ ನೀನು ಮಾಡುತ್ತಿರು. ನಿನ್ನ ನೋವಿಗೆ ಕಾರಣರಾದವರು, ನಿನ್ನ ಅವನತಿಗೆ ಕಾರಣರಾದವರು ಅವರ ನೋವನ್ನು ನೋಡುವ ಸಮಯ ನಿನಗೆ ಬಂದೇ ಬರುತ್ತದೆ ಕಂದ. ಇದೇ ಸಮಯಕ್ಕೆ ಇರುವ ಶಕ್ತಿ ಕಂದ. ಕರ್ಮವೆನ್ನುವುದು ಇಲ್ಲಿ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಮಗು. ನಾನು ಎಷ್ಟು ಕೂಗಿದರೂ ಬಾಬಾ ನನ್ನ ಸಹಾಯಕ್ಕೆ ಬರುತ್ತಿಲ್ಲ, ನನಗೆ ಸಹಾಯ ಮಾಡುತ್ತಿಲ್ಲ, ನನಗೆ ಸ್ಪಂದಿಸುತ್ತಿಲ್ಲ ಅನ್ನುವ ಭಾವವನ್ನು ತೊರೆದು ಭಕ್ತಿಯಿಂದ ಹೃದಯಪೂರ್ವಕವಾಗಿ ನಂಬಿಕೆಯಿಟ್ಟು ನೀನು ಕರೆಯುತ್ತಿರುವೆ ಎಂದಾಗ ಸ್ವತಃ ನಿನ್ನ ಆತ್ಮವಿಶ್ವಾಸವನ್ನು ನೀನೇ ಏಕೆ ನಂಬುವುದಿಲ್ಲ? ನಂಬಿ ನಡೆದರೆ ಜೀವನದಲ್ಲಿ ನನ್ನ ಆಶೀರ್ವಾದ, ಸಹಾಯ ಹಾಗೂ ಯಶಸ್ಸು ಖಂಡಿತ ಸಿಗುತ್ತದೆ. ನನ್ನನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಕಂದ. 10 ಜನರಿಗೆ ಒಳ್ಳೆಯವನಾಗಲು ಪ್ರಯತ್ನಿಸುವುದಕ್ಕಿಂತ ನಿನ್ನ ಆತ್ಮ ಸಾಕ್ಷಿಗೆ ಮೊದಲು ಒಳ್ಳೆಯವನಾಗಿ ಬದುಕಲು ಕಲಿ. ಗೆದ್ದಾಗ ಹೊಗಳುವರು, ಬಿದ್ದಾಗ ತೆಗಳುವರು. ಇವರ ಮಧ್ಯ ನೀನು ನೀನಾಗಿ ಇರು. ಇದೇ ನಿನ್ನ ಆತ್ಮವಿಶ್ವಾಸದ ಅರಿವು ಕಂದ. ಹಾಗೆ ಇನ್ನೊಬ್ಬರಿಗಾಗಿ ನೀನೆಂದಿಗೂ ಬದಲಾಗದಿರು ಮಗು. ಒಂದು ವಿಷಯ ನೆನಪಿಡು, ನನ್ನನ್ನು ಹೊರತುಪಡಿಸಿ ನಿನ್ನ ಕಣ್ಣೀರು, ನೋವು ಮತ್ತು ದುಃಖವನ್ನು ಯಾರಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಕಂದ. ನಿನ್ನ ಮನದಲ್ಲಿ ಆಸೆಗಳು ಕಡಿಮೆಯಾದಷ್ಟು ನೆಮ್ಮದಿ ತಾನಾಗಿಯೇ ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ಕೆಲವೊಮ್ಮೆ ನಿನ್ನ ಮಾತು ಮುಗಿದಿರಬಹುದು, ಇಲ್ಲವೇ ಪ್ರೀತಿ ಕೆಲವೊಮ್ಮೆ ನಿನಗೆ ಸಿಗದೇ ಇರಬಹುದು, ಸಂಬಂಧಿಕರು ನಿನ್ನನ್ನು ಕಡೆಗಣಿಸಿರಬಹುದು. ಆದರೆ ನೆನಪಿಡು, ಯಾರಿಲ್ಲದಿದ್ದರೂ ಜೀವನ ಸಾಗಿಯೇ ಸಾಗುತ್ತದೆ. ಅದುವೇ ನಿನ್ನ ಆತ್ಮವಿಶ್ವಾಸ ಕರ್ಮದ ವಾಸ್ತವ ರೂಪವಾಗಿದೆ ಕಂದ. ಇಲ್ಲಿ ಸಂಪಾದಿಸಿದ್ದು ಯಾವುದೂ ನಿನ್ನದಲ್ಲ, ಆದರೆ ಒಳ್ಳೆಯ ಗುಣ, ನಡತೆ, ದಾನ, ಧರ್ಮ, ಸೇವೆಯ ಮನೋಭಾವ, ನೀನು ಮಾಡಿದ ಪುಣ್ಯ, ಇಷ್ಟವಾದವರ ಹೃದಯದಲ್ಲಿ ಪ್ರೀತಿ, ಇವುಗಳೇ ನೀನು ಸಂಪಾದಿಸುವ ಕೋಟಿ ಆಸ್ತಿ ಕಂದ. ಈ ಜಗತ್ತಿನಲ್ಲಿ ಕೆಲವು ಜನರು ನೀನು ಮಾಡಿರುವ ಸಾವಿರ ಒಳ್ಳೆಯ ಕೆಲಸಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೋ ಇಲ್ಲವೋ, ಆದರೆ ನೀನು ಮಾಡಿದಂಥ ಒಂದೇ ಒಂದು ತಪ್ಪನ್ನು ಮಾತ್ರ ಹೆಚ್ಚು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಕೆಲವು ಜನರಲ್ಲಿ ನೀನು ವಿಶ್ವಾಸವನ್ನಿಟ್ಟಿರುತ್ತೀಯ, ಅವರಿಂದಲೇ ನಿನಗೆ ವಿಷ ಸಿಗುತ್ತದೆ ಕಂದ. ಹಾಗಾಗಿ ಎಚ್ಚರದಿಂದಿರು. ಬಡತನವಿದ್ದರೆ ಏನಾಯಿತು, ಬದುಕೋಕೆ ನೀನು ಖುಷಿಯಾಗಿದ್ದರೆ ಸಾಕಲ್ಲವೇ? ನಿನ್ನ ಸರಳತೆಯಲ್ಲೂ ನೆಮ್ಮದಿ ಇದೆ ಕಂದ. ನೀನು ಎಲ್ಲೇ ಇರು, ಹೇಗೆ ಇರು, ಆದರೆ ನೀನು ನಿನ್ನ ಜೀವನದಲ್ಲಿ ಏನು ಮಾಡಿದ್ದೀಯಾ ಅದನ್ನೇ ನಿನಗೆ ಮರಳಿ ನೀಡಲು ನಿನ್ನನ್ನು ಹುಡುಕಿಕೊಂಡು ಕರ್ಮ ಬಂದೇ ಬರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಅನೇಕ ರೀತಿಯಲ್ಲಿ ಉದಾಹರಣೆ ಸಮೇತ ಅದು ನಿನ್ನ ಬಳಿಗೆ ಬಂದು ನಿನಗೆ ಅರ್ಥಗರ್ಭಿತವಾಗಿ ವಿಶ್ವಾಸ ಮೂಡಿಸುತ್ತದೆ. ಅದುವೇ ಕರ್ಮ ಕಂದ. ಜೀವನದಲ್ಲಿ ನೀನು ಮಾಡಿರುವ ಒಳ್ಳೆಯ ಕೆಲಸಗಳೇ ಆಗಲಿ, ಕೆಟ್ಟ ಕೆಲಸಗಳೇ ಆಗಿರಲಿ, ಅದರ ಅರಿವು ಈ ಕರ್ಮ ನಿನಗೆ ಕೆಲವು ಸಂದರ್ಭದಲ್ಲಿ ಮೂಡಿಸಿಯೇ ತೀರುತ್ತದೆ. ಅದುವೇ ಕರ್ಮ ಕಂದ. ಅನಿರೀಕ್ಷಿತ ಆಪತ್ತು ಜೀವನದಲ್ಲಿ ಬರುವುದು ಕರ್ಮಕ್ಕನುಸಾರವಾಗಿ ಸಾಮಾನ್ಯ. ಅದನ್ನು ತಿಳಿದು ಆತ್ಮವಿಶ್ವಾಸದಿಂದ ಬದುಕು. ಆಗಬಾರದ್ದು ಈ ಜಗತ್ತಿನಲ್ಲಿ ಏನೂ ಆಗುವುದಿಲ್ಲ, ಆಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವೂ ಇಲ್ಲ ಅನ್ನುವ ವಿಚಾರ ನಿಜವೇ ಆದರೂ ನಿನ್ನ ಒಳ್ಳೆಯ ಕರ್ಮಗಳಿಂದ, ಶುದ್ಧ ಭಾವದ ಭಕ್ತಿಯಿಂದ ಎಲ್ಲವೂ ಬದಲಾಗುತ್ತದೆ ಎನ್ನುವ ನಂಬಿಕೆ ದೃಢವಾಗಿದ್ದರೆ ಅದನ್ನೇ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ನನ್ನನ್ನು ನಂಬು, ನಿನ್ನ ಜೀವನ ಅರಿವಿನೊಂದಿಗೆ ಒಳ್ಳೆಯ ಭವಿಷ್ಯ ಪಡೆದುಕೊಳ್ಳುತ್ತದೆ. ನಿನ್ನ ರಕ್ಷಣೆಯ ಭಾರ ನನ್ನದು. ಹೀಗಿರುವಾಗ ಭಯ ಯಾಕೆ ಮಗು? ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಕೋಪಿಸಿಕೊಳ್ಳಬೇಡ. ಯಾವುದಾದರೂ ಅಹಿತಕರ ಘಟನೆ ನಡೆದಾಗ ಕೋಪ ಬರಬಹುದು, ಆದರೆ ನಿನ್ನಲ್ಲಿ ಕೋಪ ಬಂದಾಗ ಕೋಪ ಇಳಿಯುವ ತನಕ ಸ್ವಲ್ಪ ಹೊತ್ತು ಮೌನವನ್ನಾಚರಿಸು, ನಾಮಸ್ಮರಣೆಯನ್ನು ಮಾಡು. ಅದರಿಂದ ಮುಂದೆ ಆಗುವ ಅನಾಹುತ ತಪ್ಪಿ ಹೋಗುತ್ತದೆ. ಆಗ ಎಲ್ಲ ಶಾಂತವಾಗುತ್ತದೆ. ಹಾಗೆ ಮನಸ್ಸಿನಲ್ಲಿ ಒಂದು ದೃಢವಾದ ವಿಚಾರ ಮೂಡುತ್ತದೆ. ಶಾಂತವಾದ ಮನಸ್ಸಿಗೆ ಎಲ್ಲ ವಿಚಾರಗಳ ವಿಮರ್ಶೆ ಮಾಡುವ ಜ್ಞಾನ ಸಿಗುತ್ತದೆ ಕಂದ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಅಂದರೆ ನನ್ನ ಶಕ್ತಿಯೇ ನಿನ್ನಲ್ಲಿ ವಾಸವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೀವನ ನನ್ನಿಂದ ಬೆಸೆದುಕೊಂಡಿದೆ ಎಂದು ನೀನು ನಂಬಿದ್ದೀಯ. ಅದರ ಪ್ರಕಾರವೇ ನೀನು ಎಲ್ಲಿಗೆ ಹೋಗುವಾಗಲೂ ನನ್ನಲ್ಲಿ ಪ್ರಾರ್ಥಿಸುತ್ತೀಯ. ಖಂಡಿತವಾಗಿಯೂ ನಿನಗೆ ಶುಭವಾಗುತ್ತದೆ ಕಂದ. ನಾನು ಕೂಡ ನಿನ್ನೆದುರಿಗೆ ಬಂದು ನಾನು ಸದಾ ನಿನ್ನ ಬಳಿಯೇ ಇರುವೆ ಎನ್ನುವ ಆತ್ಮವಿಶ್ವಾಸವನ್ನು ಮೂಡಿಸುತ್ತಲೇ ಇರುತ್ತೇನೆ. ಇದು ಕೂಡ ನನ್ನ ಮಗುವಿನ ಪರವಾಗಿ ನಾನು ನೀಡುತ್ತಿರುವ ರಕ್ಷಾ ಕವಚವಾಗಿದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ.
ಮೊದಲನೆಯದಾಗಿ ಚಿಂತೆ ಬಿಡು. ನಿನ್ನ ಜೀವನದಲ್ಲಿ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀನು ಕೊಡಬೇಕೆಂದು ಯೋಚಿಸು. ಹಾಗೆ ನನ್ನಲ್ಲಿ ಶರಣಾಗು. ನೀನು ಮಾತ್ರವಲ್ಲ, ನಿನ್ನ ಎಲ್ಲ ಸಮಸ್ಯೆಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು, ನಿನ್ನ ನೋವುಗಳನ್ನು ಎಲ್ಲವನ್ನ ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿಸು. ನಿನಗೆ ಮೋಸ ಮಾಡಿದವರನ್ನೂ ಸಹ ಹಾಗೆ ನಿನ್ನ ಶತ್ರುಗಳನ್ನೂ ಸಹ ನನ್ನ ಪಾದಗಳಲ್ಲಿ ಇಟ್ಟು ಶರಣಾಗು. ನಿಶ್ಚಿಂತೆಯಿಂದ ಇರು. ನಾನು ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೇನೆ. ಹಾಗೆ ನಿನ್ನಲ್ಲಿ ಸಕಾರಾತ್ಮಕ ಯೋಚನೆಗಳನ್ನು ಮೂಡಿಸುವುದರ ಜೊತೆಗೆ ನಿನಗೆ ರಕ್ಷಣೆಯ ಬಲವನ್ನೂ ಕೊಡುತ್ತೇನೆ. ಹಾಗೆ ಜ್ಞಾನವನ್ನೂ ಅಭಿವೃದ್ಧಿಪಡಿಸುತ್ತೇನೆ. ಹಾಗೆ ನಿನ್ನ ದುರ್ಬಲ ಮನಸ್ಥಿತಿಯನ್ನು ಆತ್ಮವಿಶ್ವಾಸದ ಧೈರ್ಯವಾಗಿ ಬದಲಿಸುತ್ತೇನೆ ಕಂದ. ನೀನು ಎಂತಹ ಸಮಸ್ಯೆಯಲ್ಲೇ ಸಿಲುಕಿದಾಗ ಅದು ನಿನ್ನ ಕೊನೆ ಎಂದು ತಿಳಿಯದೆ ಆ ಕೊನೆಯ ಕ್ಷಣದಲ್ಲೂ ಕೂಡ ನನ್ನ ಕಾಪಾಡಬಲ್ಲ ನನ್ನ ಗುರುವಿದ್ದಾರೆ ನನ್ನ ಜೊತೆ ಎನ್ನುವ ನಂಬಿಕೆಯೊಂದಿಗೆ, ದೃಢ ವಿಶ್ವಾಸದೊಂದಿಗೆ ಒಮ್ಮೆ ನನ್ನ ಕೂಗು. ಖಂಡಿತ ನಿನ್ನ ಸಹಾಯಕ್ಕೆ ನಾನು ಬಂದೇ ಬರುತ್ತೇನೆ, ರಕ್ಷಣೆಯನ್ನು ನೀಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.